ಮಾಜಿ.
ನಮಸ್ಕಾರ ಎಲ್ಲ ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ. ಇವತ್ತು ಇತಿಹಾಸ ಸೃಷ್ಟಿಯಾಗಿದೆ ಮಂಡ್ಯ ಲೋಕಸಭಾ ಕ್ಷೇತ್ರ. ಇವತ್ತು ಕುಮಾರಣ್ಣ ಎರಡು ಲಕ್ಷಕ್ಕೂ ಎಂಬತ್ತು ಸಾವಿರ ಮತಗಳ ಅಂತರದ ಮೇಲೆ ಅಂತರದ ಕುಮಾರಣ್ಣ ಗೆದ್ದಿದ್ದಾರೆ. ಇದರ ಉದ್ದೇಶ ಅಷ್ಟೇ, ಕುಮಾರಣ್ಣ ಮಾಡಿರುವಂತ ರೈತರ ಪರವಾಗಿ ರೈತರ ಪರವಾಗಿ ನಿಲುವುಗಳು ಇವತ್ತು ಸಾಲ ಮನ್ನಾ ಇರ್ಬೋದು. ಪ್ರತಿಯೊಬ್ಬರು ಇವತ್ತು ಕುಮಾರಣ್ಣಗೆ ಕಷ್ಟ, ದುಃಖ, ನೋವು ಅಂದಾಗ ಕುಮಾರಣ್ಣನ ಹತ್ರ ಹೋದಾಗ ಕುಮಾರಣ್ಣನ ಸ್ಪಂದಿಸಂತ ರೀತಿ ಇದೆಯಲ್ಲ, ಇವತ್ತು ಮಂಡ್ಯ ಜಿಲ್ಲೆಯ ಇತಿಹಾಸದಲ್ಲೇ, ಲೋಕಸಭಾ ಇತಿಹಾಸದಲ್ಲೇ ಇವತ್ತು ಕುಮಾರಣ್ಣ ಅತಿ ಹೆಚ್ಚು ಲೀಡಲ್ಲಿ ಇವತ್ತು ಇತಿಹಾಸದಲ್ಲೇ ಕುಮಾರಣ್ಣ ಇವತ್ತು ಗೆದ್ದಿದ್ದಾರೆ. ಇದ್ರ ಉದ್ದೇಶ ಅಷ್ಟೇ, ಕುಮಾರಣ್ಣ ಇವತ್ತು ಮಂಡ್ಯ ಜಿಲ್ಲೆ ಬೇಕು ಅಂತ ಇಡೀ ಮಂಡ್ಯ ಜಿಲ್ಲೆಯ ರೈತರ ಕೂಗು.
ಕಾವೇರಿ.
ಇವತ್ತು ಮಂಡ್ಯ ಜಿಲ್ಲೆ ಇದೆಯಲ್ಲ, ಸಂಪೂರ್ಣ ಒಂದು ರೈತರ ಅವಲಂಬಿತವಾದಂತ ಬದುಕು. ತಾವು ಕಾಂಗ್ರೆಸ್ ಎಂತ ಸುಳ್ಳು ಭರವಸೆಗಳು ಕೊಟ್ಟರು ಕೂಡ ಇವತ್ತು ರೈತರು ಇಲ್ಲ, ಕುಮಾರಣ್ಣ ಅನಿವಾರ್ಯ ಮಂಡ್ಯ ಜಿಲ್ಲೆಗೆ ಅಂತ ಪುಣ್ಯಾತ್ಮ ಬೇಕು. ಆ ಪುಣ್ಯಾತ್ಮ ನಿಲ್ಸಂತ ಕ್ಯಾಂಡಿಡೇಟೇ ಗೆಲ್ಸಂತ ಮೇಲೆ ಆ ಪುಣ್ಯಾತ್ಮ ಮಂಡ್ಯ ಜಿಲ್ಲೆಗೆ ಬಂದ್ಮೇಲೆ ನಾವು ಗೆಲ್ಸ್ಬೇಕು ಅಂತೇಳಿ ಇತಿಹಾಸ ಸೃಷ್ಟಿಯಾಗಿದೆ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ.
ಅಲ್ಲೂ ಕೆರಗೋಡು ಹೋಬಳಿ.
ಹಣವಂತ ಮತ್ತೆ ಗುಣವಂತ.
ಅದರಲ್ಲೂ ಕೂಡ ಇವತ್ತು ಸ್ಟಾರ್ ಚಂದ್ರ ಅವ್ರನ್ನ ಸ್ಟಾರ್ ಚಂದ್ರ ಅವ್ರು ಹೇಳಿದ್ರಂತೆ, ನನಗ್ ಬೇಡ ಮಂಡ್ಯ ಲೋಕಸಭಾ ಕ್ಷೇತ್ರ, ಇವತ್ತು ನಾನು ಏನೇ ಬದುಕಿದ್ರು ಕುಮಾರನಿಂದ ಅಂತ ಅವರು ಹೇಳಿದ್ರಂತೆ. ಆದ್ರೂ ಕೇಳ್ದೇನೆ ನಮ್ಮ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಚೆಲುವರಾಯಸ್ವಾಮಿ ಇಲ್ಲ ನೀನ್ ಬಾ, ನಾನು ನಿನ್ನ ಗೆಲ್ಸಿ ತೀರಿಸ್ತೀನಿ ಅಂತ ಹೇಳಿದಂತೆ. ಬಟ್ ಅದೇನ್ ಮಾಡಿದ್ರು ಅಂದ್ರೆ ಇವತ್ತು ಚಾರ್ ಚಂದ್ರ ಮುಳುಗಿಸ್ಬಿಟ್ರು. ಇತಿಹಾಸದಲ್ಲೇ ಲೀಡ್ ಕೊಟ್ಟಂತ ಲೀಡ್ ಇವತ್ತು ಮಂಡ್ಯ ಲೋಕಸಭಾ ಕ್ಷೇತ್ರ ಕುಮಾರಣ್ಣ ಲೀಡ್ ಕೊಟ್ಟಿದೆ. ಈಗ ಉದ್ದೇಶ ಅಷ್ಟೇ, ರೈತರು ರೈತರ ಪರವಾಗಿ ಕುಮಾರಣ್ಣನಂತ ಕುಮಾರಣ್ಣನ ನಿಲುವುಗಳು, ಕುಮಾರಣ್ಣ ಎಷ್ಟಂತ ಸಾಲ ಮನ್ನಾ ಇರ್ಬೋದು, ನಾನಾ ವಿಧಾನ ಇರ್ಬೋದು.
ಕಾವೇರಿ.
ಇವತ್ತು ಕಾವೇರಿ ಬೇರೆ ಸಮಸ್ಯೆಗಳಾದ್ರೂ ಕೂಡ ಕುಮಾರಣ್ಣ ಮೂಲಗಳಿಗೆ ಬಂದು ಇವತ್ತು ಮಂಡ್ಯದಲ್ಲಿ ನಿಂತ್ಕೊಳ್ತಾರೆ. ಅಂತ ವ್ಯಕ್ತಿನ ನಾವು ಗೆಲ್ಸ್ಕೊಳ್ಬೇಕು, ಕುಮಾರಣ್ಣ ಬೇಕು ಅಂತ ಹೇಳಿ ಇವತ್ತು ಮಂಡ್ಯ ಇಡೀ ಲೋಕಸಭಾ ಕ್ಷೇತ್ರದ ಜನ ಇವತ್ತು ಕುಮಾರಣ್ಣನ ಇಡೀ ಇತಿಹಾಸದಲ್ಲೇ ಗೆಲ್ಸಿದಂತ ನೀವೇ ಗೆಲ್ಸಿದ್ದಾರೆ. ಅದಕ್ಕೆ ನಾವು ಎಲ್ಲಕ್ಕೂ ಚಿರಋಣಿ ಆಗ್ತೀವಿ.
ಅಂತ ಹೇಳ್ತಾ, ಈ ಗೆಲುವು ರೈತರ ಗೆಲುವು, ರೈತರ ಗೆಲುವು, ರೈತರ ಗೆಲುವು.
ಅದರಲ್ಲೂ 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 ಹೆಚ್ಚಿನ ಕೆರಗೋಡು ಹೋಬಳಿ ಅದರಲ್ಲೂ ಹೆಚ್ಚಿನ
ಅದರಲ್ಲೂ ಕೂಡ ಮಂಡ್ಯ ಜಿಲ್ಲೆಯೇ ಇವತ್ತು ಕೆರಗೋಡು ಹೋಬಳಿಯಲ್ಲಿ ಧ್ವಜದ ಒಂದು ವಿಚಾರ ಬಂದಾಗ ಮಾನ್ಯ ಶಾಸಕರು ಅವರ ಸ್ವಾರ್ಥಕ್ಕೋಸ್ಕರ ಇಲ್ಲ ಸಲ್ಲದ ಆರೋಪ ಮಾಡಿ ಧರ್ಮದ ವಿರುದ್ಧವಾಗಿ, ಬೇಡವಾದ ಯಾವುದೇ ಧರ್ಮದವರು ಕೂಡ ಪರವಾಗಿದ್ರು ಕೂಡ ಇವತ್ತು ಧರ್ಮದ ವಿರುದ್ಧವಾಗಿ ನಿಂತದ ಪರವಾಗಿ ಇವತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕುಮಾರನಿಗೆ ಗೆಲುವಾಗಿದೆ.
ಅತಿ ಹೆಚ್ಚಿನ
ಈ ಗೆಲುವು ದೇಶದ ಒಗ್ಗಟ್ಟು, ದೇಶದ ಭದ್ರತೆ ಹಾಗೂ ದೇಶದ ಒಳತಿಗಾಗಿ ನರೇಂದ್ರ ಮೋದಿಜಿಯವರ ಒಂದು ಏನು ಮುಂದಿನ ಐದು ವರ್ಷದ ಕಾರ್ಯಕ್ರಮಕ್ಕೆ ಸಿಕ್ಕಂತ ಗೆಲುವು ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಕುಮಾರಣ್ಣ ಇವತ್ತು ಇಡೀ ಕರ್ನಾಟಕ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಲೀಡ್ ಗೆದ್ದಿದ್ದಾರೆ.
ಅತಿ ಹೆಚ್ಚಿನ.
ಅವರು ಮುಂದಿನ ದಿನಗಳಲ್ಲಿ ಕೇಂದ್ರದ ಮಂತ್ರಿಯಾಗಿ, ಅದರಲ್ಲೂ ಕೃಷಿ ಮಂತ್ರಿಯಾಗಿ ಇವತ್ತು ಮಂಡ್ಯ ಜಿಲ್ಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಕೃಷಿ ಅಭಿವೃದ್ಧಿ, ಕೃಷಿನ ಅವಲಂಬಿತವಾಗಿರುವಂತ ಜಿಲ್ಲೆ. ಕೃಷಿಗೆ ಸಂಬಂಧಪಟ್ಟಾಗೆ ನಾವು ಕೂಡ ಇಡೀ ದೇಶದಲ್ಲಿ ಮಂಡ್ಯ ಜಿಲ್ಲೆ ಕೃಷಿಗೆ ಸಂಬಂಧಪಟ್ಟಾಗೆ ಮುಂಚೂಣಿಯಲ್ಲಿ ಇದ್ದಾರೆ ಅಂತ ತೋರ್ಸೋಕೆ ನಮ್ಮ ಕುಮಾರಣ್ಣ ಸಹಕಾರಿಯಾಗ್ತಾರೆ ಅಂತ ನಂಬಿದ್ದೀವಿ. ಇವತ್ತು ಕುಮಾರಣ್ಣನ ಗೆಲುವು ರೈತರ ಗೆಲುವು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನರೇಂದ್ರ ಮೋದಿಯವರ ಗೆಲುವು ಧರ್ಮದ ಗೆಲುವು ಅಂತ ಇಷ್ಟಪಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.